ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತ ಅಂದರೆ, ಹೀಗೆ ಬಸ್ ಸ್ಟ್ಯಾಂಡಲ್ಲಿ ಒಬ್ಬರು ಕಾಯ್ತಾ ನಿಂತಿರ್ತಾರೆ. ಒಬ್ಬ ಹೆಂಗಸು ಬರ್ತಾಳೆ. ಹೆಂಗಸು ಬಂದು, ಸರ್ ನಾನು ಸರ್ವೆಯನ್ನು ಮಾಡ್ತಾ ಇದ್ದೀನಿ, ಕೆಲವು ಪ್ರಶ್ನೆಗಳನ್ನು ನಿಮ್ಮ ಹತ್ರ ಕೇಳಬಹುದಾ ಅಂತ ಕೇಳ್ತಾಳೆ. ಖಂಡಿತ ಕೇಳಿ ಅಂತ ಹೇಳ್ತಾರೆ. ಸರ್ ನೀವು ಬಸ್ಸಲ್ಲಿ ಕೂತಿರ್ತೀರಾ, ನಿಮಗೆ ಅಂತ ಸೀಟ್ ಇರುತ್ತೆ ಅಲ್ವಾ ಅಂತ ಹೇಳ್ತಾರೆ. ಹೌದು, ನನಗೋಸ್ಕರ ಯಾವಾಗಲೂ ಸೀಟ್ ರಿಸರ್ವ್ ಇರುತ್ತೆ ಅಂತ ಆ ವ್ಯಕ್ತಿ ಹೇಳ್ತಾರೆ. ಹೌದಾ ಅಂತ ಅಂದರೆ, ಹೌದು ನನಗೋಸ್ಕರ ಯಾವಾಗಲೂ ಸೀಟ್ ರಿಸರ್ವ್ ಇರುತ್ತೆ ಅಂದ ತಕ್ಷಣ, ಹಾಗಿದ್ರೆ ನಿಮಗೆ ಈ ಪ್ರಶ್ನೆ ಸೂಕ್ತವಾಗಿದೆ. ಒಬ್ಬ ಪುಟ್ಟ ಹುಡುಗಿ ಬಂದು ನನಗೆ ನಿಮ್ಮ ಸೀಟ್ ಬಿಟ್ಕೊಡಿ ಅಂದರೆ ಬಿಟ್ಕೊಡ್ತೀರಾ ಅಂತ ಕೇಳ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಇಲ್ಲ ನಾನು ಬಿಟ್ಕೊಡಲ್ಲ. ಒಬ್ಬ ಹಣ್ಣು ಹಣ್ಣಾದ ಮುದುಕಿ ಬಂದು ಕೇಳ್ತಾರೆ, ಬಿಟ್ಕೊಡ್ತೀರಾ? ಇಲ್ಲ, ನಾನು ಬಿಟ್ಕೊಡಲ್ಲ. ಇನ್ನೊಂದು ಸ್ವಲ್ಪ ಅವಳಿಗೆ ಏನಿದು ಯಾರನ್ನೂ ಬಿಟ್ಕೊಡಲ್ಲ ಅಂದ್ಬಿಟ್ಟು, ಸುಂದರವಾದ ಯುವತಿ ಬರ್ತಾಳೆ ಸರ್, ಆವಾಗ ನಿಮ್ಮ ಸೀಟ್ನ ಬಿಟ್ಕೊಡ್ತೀರಾ ಅಂತ ಕೇಳ್ತಾಳೆ. ಇಲ್ಲ, ನಾನು ಬಿಟ್ಕೊಡಲ್ಲ. ಸರ್ ತುಂಬ ಗರ್ಭಿಣಿ ಬಂದು ಸೀಟ್ ಬಿಟ್ಕೊಡ್ತೀರಾ ಅಂತ ಕೇಳ್ತಾರೆ, ಬಿಟ್ಕೊಡ್ತೀರಾ? ಇಲ್ಲಮ್ಮ, ನಾನು ಅವ್ರಿಗೂ ಬಿಟ್ಕೊಡಲ್ಲ ಅಂತ ಹೇಳ್ತಾರೆ. ಈ ಹೆಂಗಸಿಗೆ ತುಂಬ ಕೋಪ ಬಂದುಬಿಡತ್ತೆ. ಕೋಪ ಬಂದು, ನೀವೆಂಥ ವ್ಯಕ್ತಿ, ಹೆಣ್ಣಿನ ಒಂದು ಮನಸ್ಥಿತಿಯನ್ನೇ ನೀವು ಅರ್ಥ ಮಾಡ್ಕೊಳ್ಳಲ್ಲ, ಎಷ್ಟು ಕಷ್ಟದಲ್ಲಿರ್ತೀವಿ, ನೀವೊಂದು ಸೀಟ್ ಬಿಟ್ಕೊಡಲ್ಲ, ನಮಗೆ ಯಾವಾಗಲೂ ಹೀಗೆ ಆಗತ್ತೆ ಹಾಗೆ ಹೀಗೆ ಅಂತ ಕೂಗಾಡಿಕೊಂಡು ಅವಳಿಗವಳೇ ಈ ವ್ಯಕ್ತಿ ಸರಿ ಇಲ್ಲ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ಇದನ್ನೆಲ್ಲ ಗಮನಿಸ್ತಿದ್ದ ಒಬ್ಬ ದೂರದ ವೃದ್ಧ ವ್ಯಕ್ತಿಯೊಬ್ಬರು ಬಂದು ಕೇಳ್ತಾರೆ, ನೀವು ಅವ್ರು ಅಷ್ಟೊಂದು ಕೇಳಿದ್ರೂ ಯಾರಿಗೂ ಸೀಟ್ ಬಿಟ್ಕೊಡಲ್ಲ ಅಂತ ಯಾಕೆ ಹೇಳಿದ್ರಿ ಅಂತ ಕೇಳ್ತಾರೆ. ಆಗ ಆ ವ್ಯಕ್ತಿ ನಕ್ಬಿಟ್ಟು ಹೇಳ್ತಾರೆ, ಅಯ್ಯೋ ಸರ್, ನಾನು ಬಸ್ ಡ್ರೈವರು ಸರ್, ನನಗೆ ಅಂತ ಸೀಟ್ ರಿಸರ್ವ್ ಆಗಿರುತ್ತೆ, ಕೇವಲ ಒಬ್ಬ ವ್ಯಕ್ತಿ ಅಲ್ಲ, ಆ ಬಸ್ಸಿನಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನರು ಸಹ ನನ್ನ ಜವಾಬ್ದಾರಿ, ಅವರನ್ನು ಸೇಫಾಗಿ ನಾನು ಕರ್ಕೊಂಡು ಹೋಗಿ ಅವರವರ ಸ್ಟಾಪಲ್ಲಿ ನಾನು ಬಿಡಬೇಕು, ನಾನು ಹೇಗೆ ಸರ್ ಬಿಟ್ಕೊಡಲಿ ಅಂತ ನಗ್ತಾನೆ. ಇದು ತಮಾಷೆ ಅನಿಸುತ್ತೆ ಅಲ್ವಾ? ಹೌದು, ಇದು ತಮಾಷೆನೇ. ಆದರೆ ಇದರಲ್ಲಿ ಒಂದು ಜೀವನದ ತತ್ವ ಅಡಗಿದೆ. ಏನಪ್ಪ ಅಂತ ಅಂದರೆ, ನಾವು ಎದುರಿನ ವ್ಯಕ್ತಿ ಯಾಕೆ ಹಾಗೆ ನಡ್ಕೊಳ್ತಾರೆ ಅಂತ ನಾವು ತಿಳ್ಕೊಳ್ಳುವಂತಹ ಪ್ರಯತ್ನನೇ ಪಡೋದಿಲ್ಲ. ಸುಮ್ಮನೆ ಅಯ್ಯೋ ನಾನು ಅಷ್ಟು ಕ್ವಶನ್ಸ್ ಕೇಳಿದೆ, ಅಷ್ಟು ಕ್ವಶನ್ಗೂ ಅವರು ತಪ್ಪು ಆನ್ಸರ್ ಮಾಡಿದ್ರು, ಈ ವ್ಯಕ್ತಿ ಇಂತಹವರೇ ಅಂತ ನಾವು ತಿಳ್ಕೊಂಡ್ವೆ ವಿನಃ ಆ ಹೆಂಗಸು ಕೇಳ್ಬೋದಿತ್ತಲ್ವ, ಸರ್ ಯಾಕೆ ನೀವು ಬಿಟ್ಕೊಡಲ್ಲ, ನಿಮ್ಮ ಸೀಟ್ ಅಷ್ಟೊಂದು ಸ್ಪೆಷಲ್ಲ ಅಂತ ಕೇಳಿದಿದ್ರೆ ಆ ವ್ಯಕ್ತಿ ಹೇಳ್ತಾ ಇದ್ರು ಆ ಹೆಣ್ಣಿಗೆನೆ, ಇಲ್ಲಮ್ಮ ನಾನು ಡ್ರೈವರು ಅಂತ. ಅದು ಬಿಟ್ಟು ಆ ಹೆಂಗಸು ತನ್ನ ಬಾಯಿಗೆ ಬಂದ ಹಾಗೆ ಅನ್ಯಾಯವಾಗಿ ಆ ವ್ಯಕ್ತಿಗೆ ಬೈಕೊಂಡು ಹೋದ್ರಲ್ಲ, ಇದು ಸರಿ ಅನ್ಸುತ್ತಾ?
ಇಲ್ಲ ಅಲ್ವಾ? ಹಾಗೆ ನಾವು ಅಷ್ಟೆ, ಪೂರ್ತಿ ಸತ್ಯವನ್ನು ತಿಳಿದುಕೊಳ್ಳದೆ ಒಬ್ಬ ವ್ಯಕ್ತಿ ಹೀಗೇನೆ ಅಂತ ನಮ್ಮ ಮನಸ್ಸಿನಲ್ಲಿ ನಾವು ನಿರ್ಧಾರ ಮಾಡಿಬಿಡ್ತೀವಿ. ಅದು ಖಂಡಿತವಾಗ್ಲೂ ತಪ್ಪು. ಯಾಕೆ ಅಂತ ಅಂದರೆ, ನಾವು ಒಬ್ಬರ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ ಅಂದರೆ ಅದು ನಮ್ಮ ಬುದ್ಧಿ ಮಟ್ಟಕ್ಕೆ ಮಾತ್ರ ಮೀಸಲಿರುತ್ತೆ ವಿನಃ ಆ ವ್ಯಕ್ತಿಯ ಬಗ್ಗೆ ಖಂಡಿತವಾಗ್ಲೂ ಅಲ್ಲ ಅಲ್ವಾ? ಹಾಗಾಗಿ ಎಲ್ಲರನ್ನ ನಾವು ಸಮದೃಷ್ಟಿಯಿಂದ ನೋಡೋಣ. ಎಲ್ಲರಿಗೂ ಸಹ ಅವರವರ ಜವಾಬ್ದಾರಿ ಇದ್ದೇ ಇರುತ್ತೆ. ಏನಂತೀರಾ? ಯೋಚನೆ ಮಾಡಿ. Thank you.